ಆತ್ಮೀಯ ವೀಕ್ಷಕರೇ, ಕರ್ನಾಟಕ ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿರುತ್ತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ. ಬನ್ನಿ, ಹಾಗಿದ್ದಲ್ಲಿ ಸುತ್ತೋಲೆಯಲ್ಲಿ ಇರುವ ಮಾಹಿತಿಯಾದರೂ ಏನು, ಡೀಟೇಲ್ ಆಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ರಾಜ್ಯ ಸರ್ಕಾರಿ ನೌಕರರಿಗೆ ಹಬ್ಬದ ಮುಂಗಡ ಹಣ, ಗಳಿಕೆ ರಜೆ ನಗದೀಕರಣದ ಬಗ್ಗೆ ಮಹತ್ವದ ಮಾಹಿತಿ. ರಾಜ್ಯ ಸರ್ಕಾರಿ ನೌಕರರಿಗೆ HRMS 5 ತಂತ್ರಾಂಶದಲ್ಲಿ ವೇತನ ಸೆಳೆಯುವ ನೌಕರರು ಹಬ್ಬದ ಮುಂಗಡ ಪಡೆಯಲು ಹಾಗೂ ಗಳಿಕಾ ರಜೆಯ ನಗದೀಕರಣಕ್ಕಾಗಿ ESSನ ಅಪ್ಲಿಕೇಶನ್ ಮೂಲಕವೇ ಅರ್ಜಿಯನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆದೇಶ ಸುತ್ತೋಲೆ ಏನಿದೆ ಅನ್ನೋದ್ರ ಬಗ್ಗೆ 20/8/2025ರಂದು ಬಂದಿರುವ ಮಾಹಿತಿ. HRMS 2 ತಂತ್ರಾಂಶದಲ್ಲಿ ವೇತನ ಸೆಳೆಯುವ ನೌಕರರ ಹಬ್ಬದ ಮುಂಗಡ ಪಡೆಯಲು ಹಾಗೂ ಗಳಿಕಾ ರಜೆ ನಗದೀಕರಣಕ್ಕಾಗಿ ESSನ ಅಪ್ಲಿಕೇಶನ್ ಮೂಲಕವೇ ಅರ್ಜಿ ಸಲ್ಲಿಸುವ ಬಗ್ಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ರಾಜ್ಯದಲ್ಲಿರುವ ಎಲ್ಲ ಸಚಿವಾಲಯಗಳ ಇಲಾಖೆಗಳ ಪೈಕಿ HRMSನ 2ನ ತಂತ್ರಾಂಶವನ್ನು ಬಳಸಿ ಈಗಾಗಲೇ ವೇತನ ಸೆಳೆಯುತ್ತಿರುವ ನೌಕರರಿಗೆ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ನ ವೆಬ್ಸೈಟ್ ಪೋರ್ಟಲ್ ಕೊಟ್ಟಿದ್ದಾರೆ. ಅಥವಾ ಆ್ಯಂಡ್ರಾಯ್ಡ್ನ ESS application ಏನು ಇದೆ ಅದನ್ನು ಬಳಸಿ ಸದರಿ ನೌಕರರು ಮತ್ತು ಅಧಿಕಾರಿಗಳು ಲಾಗಿನ್ ಮೂಲಕ ಈ ಕೆಳಕಂಡ ವಿವರಗಳನ್ನು ವೀಕ್ಷಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಮೊದಲಿಗೆ ನೀವು ವೇತನ ಪಟ್ಟಿಯನ್ನು ಗಮನಿಸಿರ್ಬೋದು. ರಜಾ ವಿವರಗಳು, ಗಳಿಕೆ ರಜೆ, ಅರ್ಧ ವೇತನ ರಜೆ, ಮುಂಬರುವ ಸಾರ್ವಜನಿಕ ರಜಾ ದಿನಗಳು, ಸಾಲದ ವಿವರಗಳು, ಮುಂಗಡ ವಿವರಗಳು, ವಿಮೆ, ಅದರ ಜೊತೆಗೆ ವಸೂಲಾತಿ, ಡಿಜಿ ಲಾಕರ್, ಹಬ್ಬದ ಮುಂಗಡ, ಗಳಿಕಾ ರಜೆ ನಿಗದೀಕರಣ, ಈ ಎಲ್ಲ ಇನ್ಫಾರ್ಮೇಷನ್ನ ನೀವು ಈಗ ಒಂದು ಲಿಂಕನ್ನು ಬಳಸ್ಕೊಂಡು ಮಾಹಿತಿಯನ್ನು ಸ್ವೀಕರಿಸ್ಬೋದು ವೀಕ್ಷಕರೇ. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.